ನಮಸ್ಕಾರ, social TV ಇದು ಸಮಾಜದ ಧ್ವನಿ. ನಾನು ಮಣಿಕಂಠ ಸೂರ್ಯ. ಕಾಲಜ್ಞಾನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಭಾರತ ಸಾಂಸ್ಕೃತಿಕ ನಾಡು. ಇಲ್ಲಿ ಕಲ್ಲಿಗೂ ರೂಪ ಕೊಟ್ಟು ದೇವರನ್ನಾಗಿ ಮಾಡಿ ಪೂಜಿಸುತ್ತೇವೆ. ಪ್ರಕೃತಿಯೇ ಭಗವಂತ ಎಂದು ನಂಬಿರುವ ನಾಡು ಭಾರತ. ಇಲ್ಲಿ ಮಹಾಜ್ಞಾನಿಗಳು, ಕಾಲಜ್ಞಾನಿಗಳು ಹುಟ್ಟಿದ್ದಾರೆ. ಅವರು ಹೇಳಿರುವ ಎಷ್ಟೋ ಭವಿಷ್ಯಗಳು ಇಂದಿಗೂ ಸತ್ಯವಾಗಿದೆ. ಅದಕ್ಕೆ ದಾಖಲೆಗಳೂ ಇದೆ. ವೈಜ್ಞಾನಿಕವಾಗಿ ಇದು ನಂಬಲು ಸಾಧ್ಯವಿಲ್ಲದಿದ್ದರೂ ಅದನ್ನು ಸುಳ್ಳು ಮಾಡುವಂತೆ ಕಾಲಜ್ಞಾನಿಗಳು ಬರೆದಿಟ್ಟಿರುವ ಭವಿಷ್ಯಗಳು ಹಾಗೂ ನುಡಿಗಳು ಸತ್ಯವಾಗಿದೆ.
ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ರೋಧಿ ನಾಮ ಸಂವತ್ಸರದಲ್ಲಿ ನಡೆಯೋದಾದ್ರೂ ಏನು?
ಕಾಲಜ್ಞಾನ ಏನ್ ಹೇಳುತ್ತೆ?
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ರೋಧಿ ನಾಮ ಸಂವತ್ಸರದಲ್ಲಿ ಕಾಲಜ್ಞಾನಿಗಳು ಹೇಳಿದ ಹಾಗೆ ಘನಘೋರ ಅತಿ ಭಯಂಕರ ಘಟನೆಗಳು ನಡೆಯಲಿದೆಯಾ?
ಕಾಲಜ್ಞಾನಿಗಳ ದಿವ್ಯವಾಣಿಯ ಸಾಕ್ಷಾತ್ಕಾರ. ಹಾಗಾದ್ರೆ ಆ ಕಾಲಜ್ಞಾನಿಗಳು ಹೇಳಿದ್ದಾದ್ರೂ ಏನು? ಸಾಲು ಸಾಲು ಅವಘಡಗಳು ನಡೆಯುತ್ತವೆ. ಅದೆಷ್ಟೋ ರಾಸಾಯನಿಕ ಅಸ್ತ್ರಗಳು ಪ್ರಯೋಗಕ್ಕೆ ಬಂದು ಭೂಮಿಯೇ ವಿಶ್ರಾಂತಿ ಪಡೆಯುವಂತಾಗುತ್ತದೆ. ಜಗತ್ತು ಮಹಾ ವಿಪತ್ತುಗಳಿಂದ ಬಳಲಲಿದೆ. ಮಾನವೀಯತೆಯ ಹಣೆ ಬರಹವನ್ನೇ ಬದಲಾಯಿಸುವ ವಿನಾಶಕಾರಿ ಘಟನೆಗಳಿಗೆ ನಾವೇ ಸಾಕ್ಷಿಯಾಗಲಿದ್ದೇವೆ. ಉಗ್ರಗಾಮಿಗಳ ಕೈಯಲ್ಲಿ ರಾಸಾಯನಿಕ ಶಸ್ತ್ರಾಸ್ತ್ರ, ಸಾಲು ಸಾಲು ಟೆರರ್ ಅಟ್ಯಾಕ್, ಪೆಟ್ರೋಲ್ ಉತ್ಪಾದನೆ ನಿಲ್ಲಲಿದೆ. ಮನೆಯಂಗಳದಲ್ಲಿ ಬಿಳಿಕಾಗೆಗಳು ಬಂದು ಕಿರಿಚಾಡುತ್ತವೆ. ಬೆಂಕಿಯ ಅವಘಡಗಳು ನಡೆಯುತ್ತವೆ. ವಿಧವೆಯರಿಗೆ ವಿವಾಹ, ಗಂಡಸರಿಗೆ ಆಯಸ್ಸು ಕಡಿಮೆಯಾಗುತ್ತದೆ. ಸಣ್ಣ ಮಕ್ಕಳು ದುಶ್ಚಟಕ್ಕೆ ಬಲಿಯಾಗುತ್ತಾರೆ. ಇದೆಲ್ಲ ಕಾಲಜ್ಞಾನಿಗಳು ಹೇಳಿರುವ ಮಾತು. ಭೂತಾಯಿ ಮೈ ಕೊಡುವುದು ಎಂದಿಲಿಂದಲೋ ನಡೆಯುತ್ತಿದೆ. ಆದರೆ ಅದೇ ಭೂತಾಯಿ ಮುನಿಸಿಕೊಂಡರೆ ಪ್ರಕೃತಿಯ ರುದ್ರ ರಮಣೀಯ ಗಿರಿ ಶಿಖರಗಳು ಸಿಡಿದಬ್ಬರಿಸಿದರೆ ಪ್ರಳಯ ಕಾಲದ ರುದ್ರ ತಾಂಡವ, ಪಂಚಭೂತಗಳು ದಿಕ್ಕು ತಪ್ಪುವ ಕಾಲ ಸನ್ನಿಹಿತ. ಭೂಮಿ ಆಕಾಶದಲ್ಲಿ ಅಗೋಚರ ಸೆಣಸಾಟ, ಸೌರಮಂಡಲದಲ್ಲಿ ರಕ್ತದೌಕುಳಿಯ ಭೀಕರ ರಂಗಿನಾಟ, ನವಗ್ರಹಗಳ ಕ್ರೂರ ನೋಟ, ರಾಶಿ ನಕ್ಷತ್ರಗಳ ಫಲಾಫಲಗಳ ವಿಫಲ, ಮಾರಣಾಂತಿಕ ರೋಗಗಳ ವಿಜೃಂಭಣೆ, ಉಲ್ಕಾಪಾತಗಳ ಘರ್ಷಣೆ, ವಾತಾವರಣದಲ್ಲಿ ದಿಢೀರ್ ಏರುಪೇರು, ಸಪ್ತ ಸಾಗರಗಳು ಉಕ್ಕಿ ಹರಿದಾಗ ನಿಲ್ಲಲು ತಾಣವೆಲ್ಲಿ? ಕಾಲಜ್ಞಾನಿಗಳು ಹೇಳಿರುವ ಎಷ್ಟೋ ಭವಿಷ್ಯಗಳು ಸತ್ಯವಾಗಿದೆ. ಬದಲಾವಣೆ ಜಗದ ನಿಯಮ. ಮಾನವರಾಗಿ ಬದುಕೋಣ, ಮಾನವೀಯತೆಯನ್ನು ಮೆರೆಯೋಣ, ಪ್ರಕೃತಿಯನ್ನು ಆರಾಧಿಸೋಣ. ಕಾಲಾಯ ತಸ್ಮೈ ನಮಃ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ.